ಯಾರ ಬುಟ್ಟ್ಯಾಗ ಯಾರ ಕೋಳಿ ಡಬ್ಬ ಹಾಕ್ಲಾಕ ಎದ್ದದಿ?
ಹಾ ಬೇಕಲ್ಲ.
ಆ ಬುಟ್ಟಿನೂ ನಮ್ದ,
ಬುಟ್ಟಿನೂ ನಮ್ಮದ.
ಒಳಗ ಡಬ್ಬ ಹಾಕವ್ರ ಹುಂಜುನು ಅದು ನಿನ್ನ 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 ಹುಂಜ ಡಬ್ಬ ಬೀಳ್ತೈತಿ, ಅದ್ರೊಳಗೆ ತಿಳಿದಿಲ್ಲ ನೀನು.
ಏನಿಲ್ಲ.
ನಾವೇ ದುಡಿಯೋದು ನಾವೇ ಊಟ ಮಾಡುವ, ಏ ನಿಮ್ಮ ದೇವರ ಪಾಲ ಎಲ್ಲೈತಿ? ಏ ನಮ್ಮ ಸುಖ ದುಃಖ ನಾವೇ ನೋಡತೀವೋ ನಿಮ್ಮ ಎಲ್ಲೈತಿ ಮೋದಿ ಕೂತ ಕೇಳಕೋತಿ. ಏ ನಮ್ಮ ಸುಖ ದುಃಖ ನಾವೇ ನೋಡತೀವೋ ನಿಮ್ಮ ಎಲ್ಲೈತಿ ಮೋತಿ ಕೇಳಕೋತಿ. ನೀನೇ ದೇವರಂತ ಯಾರ ಅರಿತಾರ? ನೀನೇ ದೇವರಂತ ಯಾರ ಅರಿತಾರ ಹೇಳು, ಯಾರ ಅರಿತಾರ? ನೀನೇ ದೇವರಂತ ಯಾರ? ಏ ದೇವರನ್ನು ಮಾತ ಬ್ಯಾರೇ ದೇ. ಏ ದೇವರಿದ್ದರ ದೇವಿನ ಕಾರ್ಖಾನೆ ನಡಿತೈತಿ ಏನ ಉಣತೈತಿ ಹ್ಯಾಂಗ? ಏ ದೇವರಿದ್ದರ ದೇವಿನ ಕಾರ್ಖಾನೆ ರಾತ್ರಿ ನಡಿತೈತಿ ಏನ ಉಣತೈತಿ ಹ್ಯಾಂಗ? ನಿನ್ನ ದೇವರಿದ್ದರ ಇರಬೇಕು ನಿಮ್ಮ ಹರದಾಸರ ಕೋಲ್ಯಾಗ. ನಿನ್ನ ದೇವರ ಹೊರಗ್ಯಾಕ ಬಂದ ನೀರ ಕುಡಿಯೋ ತೆಂಗಿನ ಪಾಟ್ಯಾಗ. ಇದ್ರ ಉತ್ತರ ಕೊಡು.
ಕೆಳಗೇಡಿ ತಿರಕ ಸೋಟ್ಯಾಗ.
ಸೋಜಾಗ
ಏ ನನಗ ಕೂನ ಇಲ್ಲೋ ನಿನ್ನ ದೇವರ, ನನಗ ಕೂನ,
ನಿಮ್ಮ ದೇವರ ನನಗ ಕೊಡ ಇಲ್ಲ, ನಿಮ್ಮ ದೇವರ ಕೊಡ ಇಲ್ಲ, ನಿಮ್ಮ ದೇವರ ತಮ್ಮ ನಿಮ್ಮ ದೇವರ.
ನನಗ ಕೂನ ಇಲ್ಲೋ ನಿಮ್ಮ ದೇವರ ತಮ್ಮ ನಿಮ್ಮ ದೇವ. ನೀ ನುಡಿಸುದು ಇದ ಡಪ್ಪ, ನಾವು ನುಡಿಸುದು ಇದ ಡಪ್ಪ.
ಹಾ ಹೌದು ಹೌದು.
ಕರೆ ನಾದ್ ಹೆಂಗ ಚೇಂಜ್ ಆಗ್ತತಿ ನೋಡಿ ಯಾರ ಕೈಯಾಗ ಬಂದ ಬಳಕ.
ಹಾ ಹಾ ಬೇಕಲ್ಲ.
ಇದು ನಿಂದ ಡಪ್ಪ, ಕರೆ ನಾನು ನನ್ನ ಕೈಯಾಗ ಹೆಂಗ ನುಡಿಲ ಆಯ್ತು ನೋಡಿ ಲಕ್ಷ್ಮಣ.
ಅದೇ ಡಪ್ಪ ಗಂಡನ.
ಏ ಇಲ್ಲ, ಮಾತು ಎದಕ್ಕೆ ಹೇಳತ್ತೀನಿ ಗೊತ್ತತ್ತೇನ?
ಹ್ಞೂ ಹಾ ಎದಕ್ಕ?
ಡಪ್ಪ ನುಡಿಸವ್ರ ತ್ಯಾಕೈತಿ ಒಳಗ್ ಕೈಯಾಗ ಹೆಂಗ ಏನು ಮಾಡ್ರಿ ಏನಾಗ್ತತಿ ಅನ್ನೋದು.
ಹಾ ಹಾ ಹೆಂಗ ಮಾಡ್ಲತ್ತಾನು?
ಇವ್ರು ಮಾಡ್ಲತ್ತೇರ್ಲೆ ಕೊಟ್ಟಟ್ಟು ಕೊಡು ಬಿಟ್ಟಟ್ಟು ಬಿಡು ನಡೀತನ ಮುಂದಕ್ಕಂದಂಗ ಕಿವ್ರು ಮಾಡೋದಾಗತ್ತಮ್ಮ.
ಹಾ ಹಾ
ಹ್ಞೂ, ಮತ್ತೆ ಇದು ಅಲ್ಲದ ಏನು ಹೇಳೇನ್ರಿ ತಮ್ಮ?
ಏನ್ ಹೇಳ್ತಾನು? ಹಾ
ಗಣಪತಿದೊಂದು ಸುದ್ದಿ ಕೇಳಿದ್ದೀವಿ ನಾವು.
ಹಾ ಹೆಂಗ?
ಏನು ಹೇಳ್ರವ್ರ ಆ ಮಾತಿಗೆ?
ಏನ್ ಹೇಳ್ತಾನು?
ಗಣಪತಿದ ನಿನ್ನ ಪಾರ್ವತಿ ಎಷ್ಟು ದಿವಸ ಜಳಕ ಬಿಟ್ಟು ಕೂತಿಳು ಮನ್ಯಾಗತ್ತ.
ಹಾ ಹಾ ಹ್ಞೂ ಎಷ್ಟು ದಿನ ಝಳಕ ಬಿಟ್ಟಿದ್ರು ಅಂತ ಕೇಳ್ತಾನ.
ಪಾರ್ವತಿ ಅಂದ್ರ ಆದಿಶಕ್ತಿ ಪಾರ್ವತಿ ಅಂತ ನಿನಗೆಲ್ಲಿ ಹೇಳಿ ನಾನು ಪಾರ್ವತಿ ತಯಾರು ಮಾಡ್ಯಾಳ ಅವನ.
ಹಾ ಹಾ
ಹುಚ್ಚ ಪ್ಯಾಲಿ ಪಾರ್ವತಿ ಪರಮಾತ್ಮನ ಲಗ್ನದಾಗ ಆಲ್ರೆಡಿ ಅದಾನವ.
ಹಾ ಅದಾನ್ರಲೇ.
ನೋಡ್ಬೇಕಾದ್ರೆ ಗಣಪತಿ ಪಾರ್ವತಿ ಪರಮಾತ್ಮನ ಲಗ್ನದೊಳಗ ಅಲ್ಲಿ ಮೊದಲು ಕೂತದ ನಾವು ಲಗ್ನದೊಳಗ ಅದಾನವ.
ಹೆಂಗ? ಹಾ ಅದಾನು.
ಪಾರ್ವತಿ ಇರೋಕ್ಕಿಂತ ಮೊಟ್ಟ ಮೊದಲಿಗೆ ದ್ರಾಕ್ಷಾಯಣಿ, ದಕ್ಷ ಬ್ರಹ್ಮನ ಮಗಳ ದ್ರಾಕ್ಷಾಯಣಿ ಅವತಾರ ಇತ್ತು ನಂದ.
ಹಾ ಹಾ ಏನಾತು?
ನೋಡು, ಕ್ರತ ತ್ರೇತ ದ್ವಾಪಾರ ಕಲಿಯುಗ, ನೀ ಹೆಂಗ ಅವತಾರ ತಾಳ್ಕೋತ ಬಂದಿ ನೋಡ.
ಹಾ ಹಾ
ನಿನ್ನ ಬೆನ್ನು ಬಿಟ್ಟೇ ಇಲ್ಲ, ಆಕಿನೂ ಅವತಾರ ತಾಳ್ಕೋತ ಬಂದಾಳ.
ಏ ಅದಾನ್ರಲೇ.
ನಿನ್ನ ಹಿಂಬಾಲ ಬೆನ್ನು ಬಿಟ್ಟಿಲ್ಲ ತಮ್ಮ.
ಹಾ ಹಾ ಹೆಂಗ?
ನನಗೊಂದು ಮಾತು ಕೇಳ್ರವ್ರು, ನಿನ್ನ ಆದಿಶಕ್ತಿ ಎಷ್ಟು ದಿವಸ ತನಕ ಜಳಕ ಬಿಟ್ಟು ಕೂತಿಳು ಇಟ್ಟು ಮೈಯಾನ ಮಣ್ಣು ಬರ್ಬೇಕಾದ್ರ.
ಏನ್ ಕೇಳ್ಯಾನು? ಹೌದೌದು.
ನಿನಗೊಂದು ಮಾತು ಹೇಳ್ತಾನೆ ಕೇಳ್ತಮ್ಮ.
ಹೆಂಗ?
ಈಗ ಸದ್ದ ಹೆಂಗಾತತಿ, ಜರ ಬೆವ್ರು ಬಿಟ್ಟು ಮೇಲತ್ತ ಬರೇ ಕೈ ಹೆಚ್ಚಿ ತಿಕ್ಕಿದ್ರ ಒಂದು ಶಾವಂಗಿ ಎಳಿ ಅಟ್ಟು ಮನ ಹೊಣತತಿ.
ಹಾ ಏನಾಗ್ತದ?
ಎದಕ್ಕ?
ಎದಕ್ಕ?
ಇದು ಮೂರುವರೆ ಮರ ಮೊಳ ಶರೀರ ಐತಿ ಬರೇ.
ಹೌದೌದ್ರಿ.
ಮೂರುವರೆ ಮೊಳ ಶರೀರ ಒಳಗಿಂದ ಕೈ ಹೆಚ್ಚಿ ತಿಕ್ಕಿದ್ರ ಒಂದು ಶಾವಂಗಿ ಎಳಿ ಅಟ್ಟು ಮಣ್ಣರಿ ಸಹಜ ಹೊಣತತಿ ಮನುಷ್ಯನಲ್ಲಿ.
ಏ ಹೊಂಟದ?
ಇನ್ ಇದು ಮೂರುವರೆ ಮೊಳ ಐತಿ, ಇನ್ನು ಇಪ್ಪತ್ತೆಂಟು ಮೊಳ ಹಿಡ್ಕೊಂಡು ಬಾಲ ನೋಡು ಯಾವ ಲೆಕ್ಕಲೆ ಬರ್ತತಿ ಮನುಷ್ಯ.
ಹಾ ಹೆಂಗ?
ಕ್ರತ ತ್ರೇತ ದ್ವಾಪಾರ ಸದ್ದ ನಡೆದದ ಕಲಿಯುಗ.
ಹಾ ಹಾ ಕಲಿಯುಗ ನಡೆದದ.
ಕ್ರತಾಯುಗದಾಗ ಎಷ್ಟು ಮೊಳದಿತ್ತು ಶರೀರ?
ಎಷ್ಟು ಮರದಿತ್ತು?
ಇಪ್ಪತ್ತೆಂಟು ಮೊಳ ಶರೀರ ಇತ್ತು. ಲಕ್ಷ ವರ್ಷ ಆಯುಷ್ ಇತ್ತು.
ಹಾ ಹಾ ಇಪ್ಪತ್ತೆಂಟು ಮರ ಇತ್ತು ಶರೀರ.
ಒಂದು ಲಕ್ಷ ವರ್ಷ ಆಯುಷ್ ಇತ್ತು.
ಹೌದೌದ್ರಿ.
ಇಪ್ಪತ್ತೆಂಟು ಮೊಳ ಎಲ್ಲಿ ಕ್ರತಾಕಾತು.
ಹಾ ಹಾ
ಇನ್ನ ತ್ರೇತಾದಾಗ ಬಂದು ಹದಿನಾಲ್ಕು ಮೊಳ ಉಳಿತು.
ಹದಿನಾಲ್ಕು ಮರ ಉಳೀತ.
ಲಕ್ಷದಂದ ಒಂದು ಪೂಜೆ ಹೋತು ಸ ಹತ್ತು ಏನ ತಮ್ಮ ಎಟ್ಟು ಬತ್ತು?
ಹಾ ಎಷ್ಟು ಉಳಿತು? ಒಂದು ಲಕ್ಷದ ಅಂದ ಹತ್ತು ಉಳಿತು.
ಹತ್ತು ಉಳಿತು. ಹಾ, ಯಾಕಂದ್ರ ಇಪ್ಪತ್ತೆಂಟು ಮೊಳದೊಳಗಿಂದ ಅರ್ಧ ಕಮ್ಮಿಯಾಗಿ ಬಂದಿಲ್ಲಿ ತ್ರೇತಾಯುಗಕ್ಕೆ ಹದಿನೇಳು ಹದಿನಾಲ್ಕು ಮೊಳ ಶರೀರ ಆತು.
ಹಾ, ಯಾಕ ಹದಿನಾಲ್ಕು ಮಳ ಉಳಿತಿರ್ಲ?
ಅದ ದ್ವಾಪಾರಕ್ಕೆ ಬತ್ತು ಏಳು ಮೊಳ ಶರೀರ ಆತು.
ಏಳು ಮಳ ಶರೀರ ಉಳಿತ,
ಕಲಿಯುಗಕ್ಕೆ ಬತ್ತು ಮೂರುವರೆ ಮೊಳ ಉಳಿತು.
ಮೂರುವರೆ ಮಳ ಉಳಿತು ಈಗ.
ಬರೇ ಕೈ ಹಚ್ಚಿ ತಿಕ್ಕಿದ್ರ ಮೂರುವರೆ ಮೊಳ ಶರೀರ, ಇದ್ರೊಳಗಿಂದ ಒಂದು ಶಾವಂಗಿ ಎಳಿಯಟ್ಟು ಮನ ಹೊಂಡ್ತದ.
ಹೌದೌದ್ರಿ.
ಮ ಇಪ್ಪತ್ತೆಂಟು ಮೊಳದ ಶರೀರದೊಳಗಿಂದ ಒಂದು ಅಡಿಕೆ ಮನ ಹೊಂಡಿರ್ಲಕ್ಕಿಲ್ಲ ರೀ ಮೈಯಂದ.
ಏ ಹೊಂಡಬೇಕಲ್ಲ.
ಒಮ್ಮೆ ಎಣ್ಣೆ ಹಚ್ಚಿ ಉಳ್ಯಾ ಉಳ್ಳಾಡ್ಸತ್ತೀವಿ ಇಲ್ಲಿ ಇಂಗ್ಲೀಶ್ವರದಾಗ ನೀನು. ಇದು ಶರೀರ ಆಗೋದನ್ನ ಮಣ್ಣಿನಿಂದ ತಯಾರಾಗೈತಿ. ಇದು ನಿನ್ನ ಶರೀರ ಆದ್ರೂ ಮಣ್ಣಿನಿಂದ ತಯಾರಾಗೈತಿ ತಮ್ಮ.
ಹೌದೌದ್ರಿ.
ಇದು ಮಣ್ಣಿನಿಂದ ತಯಾರಾಗಿರುವಂಥ ಶರೀರ ಒಳಗಿನ ಮಣ್ಣ ಹೊಂಡತತಿ ವಿನಃ ಮತ್ತೊಂದು ಚೀಸ್ ಹೊಂಡ್ಲಕ್ ಆಗ್ತತೇನ?
ಹಾ ಏನಿಲ್ಲ.
ಹಂಗ
ಹೆಂಗ?
ತಾಯಿ ಆದಿಶಕ್ತಿ ಮಾಡಿರುವ ಮತ್ತಿನ ಶಿಶು ಹತ್ಯ, ಗೋ ಹತ್ಯ, ಸ್ತ್ರೀ ಹತ್ಯ ಮಹಾಪಾಪ ಅಂತ ಹೇಳ್ತಾರ.
ಹಾ ಹೇಳ್ತಾರಲ್ಲ.
ತ್ರಿಕಾಲ ಜ್ಞಾನಿ ಪರಮಾತ್ಮ
ಏನಾತು?
ನನ್ನ ಹೆಂಡತಿ ಒಂದು ಮನ್ಯಾಗ ಗೊಂಬೆ ತಯಾರು ಮಾಡಿಟ್ಟಾಳ, ಇದು ನನ್ನ ಮಗ ಐತಿ ಅನ್ನೋದು ಅರು ಆಗ್ಬೇಕಾಗಿತ್ತಲ್ಲ. ತ್ರಿಕಾಲ ಜ್ಞಾನಿ ಇದ್ದಿಲ್ಲ ನೀ,
ಹಾ ಹಾ ಅರು ಆಗ್ಬೇಕಲ್ಲ.
ತ್ರಿಲೋಕ ಸಂಚಾರ ಮಾಡುತ್ತ ಹೋಗಿದ್ದಿಲ್ಲ.
ಹಾ ಹಾ
ಇದು ನನ್ನ ಮಗ ಐತಿ, ನನ್ನ ಮಗನ ಹೊಡಿಬಾರ್ದು ಅನ್ನೋದು ನಿನಗೆ ಯಾಕೆ ಅರಿವು ಆಗಲಿಲ್ಲ?
ಏ ಅರು ಆಗ್ಬೇಕಲ್ಲ.
ಶಿಶು ಹತ್ಯೆ ಮಾಡಿದ್ಯಪ್ಪ ಅಂತಂದ್ರ ಘೋರ ಪಾಪ ಆತದು.
ಹೌದು ಹೌದು.
ನಮ್ಮನಿಮಂತ ನರಮಾನವರ ಪಾಪ ಮಾಡ್ತಾವ. ಯಾಕಂದ್ರ ಕರ್ಮ ಧರ್ಮ ನ್ಯಾಯ ನೀತಿ ಇದ್ರ ಸಂಗಟ ಕಟ್ಕೊಂಡು ಬಂದದ.
ಹಾ ಹಾ
ಮ ನಿಮ್ಮ ದೇವರು ಕೂತ್ಕೊಂಡು ಶಿಶುವಿನ ಹತ್ಯೆ ಮಾಡ್ತತಿ ಅಂದ್ರ ನೀ ಹೆಂಗ ದೊಡ್ಡವ ಆಗ್ತೀವೋ ತಮ್ಮ?
ಎಲ್ಲಿ ದೊಡ್ಡವನಿ?
ಮತ್ತ ಪಾರ್ವತಿ ಏನ್ ಮಾಕಿ ಆದಿಶಕ್ತಿ ಏನ್ ಮಾಡ್ಲತ್ರಿ?
ಹಾ ಹಾ
ಏ ಮತ್ತ ನನ್ನ ಮಗನ್ ನನಗೆ ಜೋಡಿಸೇ ಕೊಡ್ರಿ, ಇರ್ಲಿಕ್ಕ ನನಗೆ ಒಟ್ಟ ಕೈಕಾಲು ಬಿದ್ದ ಅಳ್ಳಾತಳತ್ತ. ಕೈಕಾಲು ಬಿದ್ದಾಕಿ ಒತ್ತಾಳತ್ ಯಾವ ಪುರಾಣದೊಳಗೆ ಬರ್ತೈತಿ?
ಬೇಕಲ್ಲ.
ಕೈಕಾಲು ಹಿಡಿದು ಒತ್ತಾಳ ಆಕಿನಿಂದ ಸ್ವತ್ ಸಾಕ್ಷಾತ್ ಕಾಳಿ ಅವತಾರ ತೊಟ್ಟು ನಿತ್ತಾಳ ಆಕಿ ನಿನ್ನ ಮುಂದೆ.
ಏನಿಲ್ಲ. ಅವಾಗ ಇವ್ರು ಪರಮಾತ್ಮ ಏನಂದಾನ?
ನಾಯಿ ಕುನ್ನಿಗತ್ತೆ ಓಡಾಡ್ತಿದ್ರ ಆಕಿ ಮುಂದಿವ್ರ ಬ್ರಹ್ಮ ವಿಷ್ಣು ಮಹೇಶ್ವರ ಕೂಡಿ.
ಹಾ ಹಾ
ಸುಮ್ಮನೆ ನನಗೆ ದುರ್ಗೆ ಅವತಾರ ತೊಡ್ಲಕ್ ಹಚ್ಚಬೇಡ.
ತೊಟ್ಟಿರ ಮತ್ತ.
ನಾ ದುರ್ಗೆ ಅವತಾರ ತೊಟ್ನಿ ಅಂದ್ರೆ ನಿನ್ನ ಕ್ವಾಣಿನ ಹಲಾಲಾದಂಗ ಆದಿತ್ತು ಜನ್ಮ.
ಹಾ ಹಾ
ತಮ್ಮ ಸ್ವತಃ ನಿನ್ನ ಪ ಬ್ರಹ್ಮ ವಿಷ್ಣು ಮಹೇಶ್ವರ ಸಾಕ್ಷಾತ್ ಆದಿಶಕ್ತಿ ಪರಮಾತ್ಮ ನನ್ನ ಮಗ ಹೆಂಗೆ ತಂಗ ತಯಾರು ಮಾಡಿ ಕೊಟ್ಟಿ ಪಾಡ.
ಏನ್ ಮಾಡ್ಯಾರ? ಹಾ ಏನಂದಾರು? ಪಾಡ.
ಕಾಳಿ ಅವತಾರ ತೊಟ್ಟ ಮೂರು ಲೋಕದಾಗ ಅಲ್ಲೋಲ ಕಲ್ಲೋಲ ಮಾಡ್ತಾನೆ, ಬೆಂಕಿ ಮಳಿ ಸುರಿತಾನ ಅವತಾರ ತಾಳಿ ನಿತ್ತಳು.
ಏನಾತ ಅವಾಗ?
ಅಲ್ಲಿಗೆ ಇಲ್ಲಿಗೆ ಯಾವಾಗ ಅವತಾರ ತಾಳಿ ಕೈಯಾಗ ತ್ರಿಶೂಲ ತಗೊಂಡ ನಾಲಿಗೆ ಹೊರಗೆ ತೆಗೆದು ನಿತ್ತಳು ನೋಡ.
ಅವಾಗ
ಇವ್ರಪ್ಪನ ಟಾಕೆಡಿಲ್ಲ ಆಗಿದ್ದು ಓಡಾಡೇ ಓಡಾಡ್ತಿದ್ದ ತೆಳಗ.
ಹೌದ್ ಹೌದಾ.
ಯವ್ವ ಮೊದಲು ನೀ ಶಾಂತಾಗ, ನೀ ಶಾಂತಾಗ, ನೀ ಹೇಳ್ದಂಗ ಕೇಳ್ತ ನಿನ್ನ ಕೂಸ್ ನಿನ್ನ ದಾಸದನೆ ಇವತ್ತ ಹೇಳಿ ತೆತ್ತಿಸ್ ಕೋಟಿ ದೇವಾನ ದೇವತೆಯರ ಬಂದಕ್ಕೆ ಪಾದಕ ಯಾವಾಗ ಶರಣಾಗ್ಯಾರ ನೋಡು.
ಹಾ ಹಾ ನೀ ಶಾಂತ ಆಗು. ಹಾ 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 ಅವಾಗ
ತನ್ನ ಕೈ ಒಳಗಿರುವಂತ ಗಣಗಳಿಗೆ ಹೇಳ್ತಾನೆ, ಏ ಈಗಿನೀಗ ಹೋಗ್ರಿ ಮೊದಲು ಉತ್ತರ ದಿಕ್ಕಿಗೆ ಯಾವ್ದ್ಯಾಕ ಮನ್ಕೋವತ್ಯಾಕ ಪ್ರಾಣಿ ಉತ್ತರ ದಿಕ್ಕಿಗೆ ಮುಖ ಮಾಡಿ ಮನ್ಕೊಂಡಿರುವಂತ ಪ್ರಾಣಿ ರುಂಡ ತಗೊಂಡು ಬರೋಗ್ರಿ ಅಂದ.
ಹಾ ಹಾ ನೀವು ಹೋಗ್ರಿ. ಹಾ ಅವಾಗ
ಉತ್ತರ ದಿಕ್ಕಿಗೆ ಮುಖ ಮಾಡಿ ಮನ್ಕೊಂಡಿತ್ತು ಆನಿ ರುಂಡ, ಆನಿ ರುಂಡ ತಂದು ಹಚ್ಚಿದ ಮೇಲೆ ಗಣಗಳಪತಿ ಗಣಪತಿ ಈ ಕಡೆ ಅಲ್ಲಿ ಕಡೆ ತಳದಾಗ ನೀ ಮಂಗಳ ಮೂರ್ತಿ, ನಡ್ಬಾರಕ್ ಬಂದ ಗಣಪತಿ ಆಗಿದ್ದೀನಿ.
ಹಾ ಈಚೆ ಈ ಕಡೆ ಹಾ ತಳದಾಗ ಮಂಗಳ ಮೂರ್ತಿ.
ಮತ್ತ ಅವ ಹೇಳ್ತಾನ್ರಿ ಕೈಕಾಲು ಬಿದ್ದಾಳತ್ತ ಪಾರ್ವತಿ ಒಂದು.
ಹ್ಞೂ ಇವು ಹೇಳತ್ತಾನು
ಪಾರ್ವತಿ ಸಂಬಂಧ ನಿಮ್ಮ ಅಪ್ಪ ಎಷ್ಟೋ ದಿವ್ಸ ತಕ ತಪ್ಪಾಗ ಇದ್ದಾನ.
ಹೆಂಗ?
ಮೇಲಾಗಿ ಯಾವ ದಕ್ಷ ಬ್ರಹ್ಮನ ಮಗಳ ದ್ರಾಕ್ಷಾಯಿಣಿ ಯಜ್ಞ ಕೊಂಡದೊಳಗೆ ಹಾರಿ ತನ್ನ ಪ್ರಾಣ ಕೊಟ್ಟಾಗ ಪರಮಾತ್ಮ ಸುಮ್ಮ ಕುಂಡ್ರಬೇಕಾಗಿತ್ತ, ಹೆಣ್ತಿ ಬ್ಯಾಡದವ.
ಹಾ ಹಾ ಹ್ಞೂ ಏನ್ ಮಾಡಿದ್ರು ಪರಮಾತ್ಮ?
ಮೈಯೆಲ್ಲ ಬೂದಿ ಬಡ್ಕೊಂಡು ರುದ್ರಾವತಾರ ತೊಟ್ಟು ಕುಣದದಿ, ಹೊಳ್ಳಿ ಗದಿಗೆ ಬರೋ ತಾಕತ್ತಾಗಿಲ್ಲ ನಿನಗ.
ಆಗಿಲ್ಲ,
ಹೊಳ್ಳಿ ನಿನ್ನ ನಿನ್ನ ಗದಿಗೆಗೆ ಬಂದಿಲ್ಲ, ಕೈಯಾಗ ಸುಟ್ಟಿರುವಂತ ದೇಹ ತಗೊಂಡು ಅಳ್ಕೋತ ತಿರುಗುತ್ತಿದ್ದಿ.
ಏನಿಲ್ಲ. ಹೌದ್ ಹೌದು.
ಅವಾಗ ವಿಷ್ಣು ಇದ್ದ ವಿಚಾರ ಮಾಡಿದ, ಸುಟ್ಟಿರುವಂತ ದೇಹ ತಗೊಂಡ ಪರಮಾತ್ಮ ತಿರುಗಲತ್ತ, ಏನು ಲಯ ಮಾಡೋರು ಇಲ್ಲ ಅಂದ್ರೆ ಹೆಂಗ ಮಾಡ್ಲತ್ತ ಹೇಳಿಕಿಸಿ ನಿಂತ ಕಾಳಜಿ ಮಾಡ್ಲತ್ತ.
ಹಾ ಹಾ ಏನಾತ ಅವಾಗ?
ತನ್ನ ಕೈ ಒಳಗಿರುವಂತ ಸುದರ್ಶನ ಚಕ್ರದಿಂದ ಈ ಏನ ಐವತ್ತೊಂದು ಭಾಗ ಮಾಡಿದ, ಐವತ್ತೊಂದು ಶಕ್ತಿ ಪೀಠ ಆಗಿ ಭೂಮಿ ತಲೆ ಮ್ಯಾಗ ಉಳಿವಾತು ಉಳಿಲ್ಬೇಕಾತು.
ಹಾ ಹಾ ಹೌದೌದ್ರಿ.
ಕಾಳಿ ಆದಕಿನು ನಾನ, ಕಂಟೆಗಿನ ಕರಿಯವಿದ್ದಕಿನು ನಾನ, ದುರಿಗೆ ಆಗ್ಲಿ ಕಾಳಿ ಆಗ್ಲಿ ಲಗಮವಾಗ್ಲಿ ಲಕ್ಕವಾಗ್ಲಿ ದ್ಯಾಮವಾಗ್ಲಿ ಶೆಟ್ಟಿವಾಗ್ಲಿ ಹಿಂಗೆಲ್ಲ ಒಂದೊಂದು ಅವತಾರ ಒಂದೊಂದು ಪಿಂಡದಿಂದ ಒಂದೊಂದು ಒಂದೊಂದು ಅವತಾರ ಹಾಕೋತ ಬರ್ಬೇಕಾತ ನಂದ.
ಹಾ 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 ಹೌದೌದ್ರಿ.
ಅದಕ್ಕೆ ತಮ್ಮ ಹಿಂಗ ಹೆಸರು ಬಂದಾವ ನನಗ.
ಹಾ ಹಾ ಏ ಬಂದವ್ರಲೇ
ಅದಕ್ಕೆ ಇದಲ್ಲದ ಇನ್ನೊಂದ್ರಿ, ಎಲ್ಲ ನನ್ನಿಂದ ಆಗೈತಿ ನಾ ಮಾಡೇನಿ ಅಂತ ಹೇಳ್ದಿ.
ಹೆಂಗ? ಏನ್ ಮಾಡ್ಯಾ ನೀವು?
ಮತ್ತ ಅಲ್ಲಿ ಬೂದಿ ಬಡ್ಕೊಂಡು ರುದ್ರಾವತಾರ ತೊಟ್ಟು ಕುಣಿದೇನು ಕೊಳೆಂಬಿದಿತ್ತು, ಹೆಣ್ತಿನ ಬೇಡಾಗಿಲ್ಲ ನಿನಗ.
ಹೋ ಹಾ ಹ್ಞೂ ಯಾಕೆ ಮತ್ತ್ಯಾಕ ಓಡಿ ಬಂದಿ?
ಮಂದಿಗೆ ಹೇಳುದ್ರಿ ಬದನೆಕಾಯಿ ತಿನ್ನಬೇಡ್ರಿ ಅಂತ ಹೇಳಿ ಅಡಗಾಯಿ ಮಾಡಿ ತಿನ್ನೋದು.
ಹಾ ಏನತ್ತ? ಹಾ ಇವ್ರ
ಯಾರಿಗೆ ಕಲಿಸ್ಲತ್ತೀರಿ ಇದನ್ನ? ಎಂಟ್ರದಾರ ನೀ ಪಕ್ಕಾ ತಿಳಿದ್ರ ವಿಷಯ ಬಿಡುಗಡೆ ಮಾಡ, ಇರ್ಲಿಕ್ಕಂದ್ರ ಇದನ್ನ ಬಿಟ್ಟು ಬಿಡುವ, ಇದು ಸರಿ ಬರಂಗಿಲ್ಲ.
ಹಾ ಬೇಕಲ್ಲ. ಹಾ ಬಿಡುಗಡೆ ಮಾಡು. ಹಾ ಹಾ ಹಾ
ಯಾಕಂದ್ರ ಈಕಿನ ಅದನ್ನ ಮಾಡ್ತೇನ್ರಿ, ಮತ್ತ ಯಾನ ಇವ್ ಹಾಡ್ಕಿ ಮಾಡಿದ್ರ ಹೆಂಗ ಆತತ್ರಿ?
ಡಪ್ಪ ಬಾರಿಸ್ರೆ ಹೆಂಗ ಆಗ್ತೈತ?
ಇವ್ ಡಪ್ಪ ಬಾರಿಸಿದ್ರ ಮದ್ದಿನ ಬಿಸಿಲಾಗ ಬುಟ್ಟಿ ಬಡ್ಯಾಗ ಕೋಳಿ ಡಬ್ಬ ಹಾಕಿದಂಗ ಆಗಿರ್ಬೇಕತ್ರಿ.
ಹ್ಞೂ
ಯಾರ ಬುಟ್ಟಿಯಾಗ ಯಾರ ಕೋಳಿ ಡಬ್ಬ ಹಾಕ್ಲಾಕಿದ್ದದಿ?
ಹಾ ಬೇಕಲ್ಲ.
ಆ ಬುಟ್ಟಿನೂ ನಮ್ದ,
ಬುಟ್ಟಿನೂ ನಮ್ಮದ.
ಒಳಗ ಡಬ್ಬ ಹಾಕವ್ರ ಹುಂಜುನು ಅದು ನಿನ್ನ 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 ಹುಂಜ ಡಬ್ಬ ಬೀಳ್ತೈತಿ, ಅದ್ರೊಳಗೆ ತಿಳಿದಿಲ್ಲ ನೀನು ತಮ್ಮ.
ಏನಿಲ್ಲ. ಹೆಂಗ?
ಹೊತ್ತ ಮುಣಗ್ಲಾಕೈತಂದ್ರ ಜರಾಗ ಒಟ್ಟೆ ಬರೇ ಮುಂದಕ್ಕೆ ಕರೆದ್ರ ಹುಂಜ ಸಹಿತ ಬಂದು ಬುಟ್ಟಿ ಬಡ್ಯಾಗ ಡೊಗತೈತಿ.
ಹಾ ಡೋಗ್ತದ.
ಹಂಗ ನಿನ್ನ ಜೀವಾತ್ಮನು ಹುಂಜ ಬಂದ ನನ್ನ ಶರೀರ ಅಂತ ಬುಟ್ಟಿ ಬಡ್ಯಾಗ ಡೊಗಬೇಕಾಗ್ಯದ.
ಹೌದೌದ್ರಿ.
ನನ್ನ ಶರೀರ ಅನ್ನುವಂಥ ಬುಟ್ಟಿನ ಇರ್ಲಿಕ್ಕಂದ್ರ ಜೀವಾತ್ಮನು ಅಂತ ಹುಂಜ ಯಾವಲ್ಲಿ ಇರ್ತಿತ್ತಿದು?
ಎಲ್ಲಿರ್ತದ?
ಎಲ್ಲಿ ಇರ್ತಿದ್ದಿ ನೀನು?
ಬೇಕಲ್ಲ.
ಸುಮ್ಮ ಇರ್ಲಾಕಪ್ಪ ನಾಲ್ಕು ದಿವಸ ನಿನಗ ಬಾಡಿಗೆ ಬಾಡಿಗೆ ಎತ್ತಿದ್ದಂಗದಿ ಓ ಲಕ್ಷ್ಮಣ ನೀ ಭೂಮಿ ತಲಿ ಮ್ಯಾಗ.
ಹಾ ಹಾ ಹೌದೌದು.
ಸುಮ್ಮ ಎಷ್ಟು ದಿವಸ ದುಡಿತಿ ದುಡಿತಿ ಎಂದು ನಡಿತಿ ನಡಿತಿ, ಬರ್ಬೇಕಾದ್ರೂ ಹೇಳಿ ಬರಂಗಿಲ್ಲ, ಹೋಗಬೇಕಾದ್ರೂ ಹೇಳಿ ಹೋಗಂಗಿಲ್ಲ, ನಿನ್ನ ಗ್ಯಾರಂಟಿ ನನಗಿಲ್ಲ.
ಹೆಂಗ? ಏನಿಲ್ಲ.
ಮತ್ತು ನಿನಗೆ ಇದೊಂದು ಹೇಳ್ತೀನಿ ಕೇಳು, ಬಹಿರಂಗದೊಳಗಾದ್ರೂ ನಿನಗೆ ಹ್ಯಾಣ್ತಿನ ಕಟ್ಕೊಂಡ್ರ ಮೋಕ್ಷ ಮೋಕ್ಷದ ಸತಿಯಿಂದ ಸದ್ಗತಿ.
ಹೆಂಗ? ಹೌದೌದ್ರಿ. ಸತಿಯಿಂದ ಸದ್ಗತಿ.
ನಾನು ಕಟ್ಕೊಂಡ ಸುದ್ದಾಗಿದ್ದೆ ಅಂದ್ರೆ ನೀ ಸತ್ತ ಮೇಲತ್ತ ನೀ ಹೆಂಗ್ ಕೂತದಿಲ್ಲಿ ಕಟ್ಟ ಕಡ ಹಿಂಗ್ ಗಾಡಿ ಕುಣಸ್ಲಾಕ ನೀನ್ ಅಲಾವದ.
ಹಿಂಗ ಗಾಡಿ ಕುಣಿಸ್ತಾರ.
ಮತ್ತ ನನ್ನ ಜರ್ ಕರ್ತ ಕಟ್ಕೊಂಡಿರ್ಲಿಕ್ಕಂದ್ರ ಇದು ಲಕ್ಷ್ಮಣ ಎದರಾಗ ಸುದ್ದಾಗಿಲ್ಲ ಎತ್ತರ ಇದನ್ನ ಅಡ್ಡಾಡ.
ಏನತ್ತಾರ ಇವಂಗ? ಹಾ ಹ್ಞೂ, ಏನ್ ಅಡ್ಡಾಡ
ನೋಡ್ರಿ, ಹೊತ್ತೊಂಡು ಕೂಡ ಅಡ್ಡ ಹೋಗ್ಬೇಕತ್ತೀರಿ, ನಾವು ಗೋಟ್ ಹೋಗ್ಬೇಕತ್ತೀರಿ, ಅದನ್ನ ನೀವು ಡಿಸೈಡ್ ಮಾಡ್ಕೊರಿ.
ಹಾ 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 ಹಾ
ಹಂಗ ನೋಡ, ಇದು ಬಹಿರಂಗದಾಗ, ಇದು ಅಂತರಂಗದೊಳಗ.
ಹೌದೌದ್ರಿ.
ಶರೀರ ಅನ್ನುವಂಥ ಹ್ಯಾಣ್ತಿ ಸಾತ್ ಕೊಟ್ಟಾಗ ನ ಜೀವಾತ್ಮ ಅನ್ನುವಂಥ ಗಂಡ ತಾ ಮಾಡಿರುವಂಥ ಕರ್ಮ ಧರ್ಮ ಹಿಂದಕಿನ ಜನ್ಮದಾಗ ನೀ ಮಾಡಿರುವಂಥ ಕರ್ಮ ಕಳ್ಕೊಬೇಕಾದ್ರನ ಶರೀರ ಅನ್ನುವಂಥ ಹ್ಯಾಣ್ತಿ ನಿನಗೆ ಸಾಥ್ ಕೊಡ್ಬೇಕಾಗ್ಯದೋ ಲಕ್ಷ್ಮಣ.
ಏನ್ ಮಾಡ್ತಾನ? ಹಾ ಹಾ ಹೌದೌದ್ರಿ.
ಶರೀರ ಅನ್ನುವಂಥದ್ದೊಂದು ಹೆಣ್ತಿ, ಜೀವ ಅನ್ನುವಂಥದ್ದೊಂದು ಗಂಡ.
ಹಾ ಹಾ
ಶರೀರ ಅನ್ನುವಂಥ ಹೆಣ್ತಿ ಸಾಥ್ ಕೊಟ್ಟಾಗನ ನೀ ಮಾಡಿರುವಂಥ ಕರ್ಮ ಕಳ್ಕೊಲಾಕ ನಿನಗೊಂದು ಭೂಮಿ ತಲೆ ಮ್ಯಾಗ ಅವಕಾಶ ಅದ.
ಅವಾಗ
ಮ ಶರೀರ ಇರ್ಲಿಕ್ಕಂದ್ರ ಯಾವರಿ ಕುಂಡ್ರಾವದಿ ಬಾಂದ ಇದು ಯಾವಾರನೇ ಅಂದ.
ಹೌದೌದು. ಬೇಕಲ್ಲ. ಹಾ ಹಾ ಹೆಂಗ?
ಅದಕ್ಕೆ ತಮ್ಮ ಸಣ್ಣದೊಂದು ನುಡಿ ಹಾಕಿ ಕೊಟ್ಟು ಬಿಡ್ರಿ, ಹೋಗ್ಲಿ. ಇದಕ್ಕೆ ಬಂದು ಏನು ಹೇಳ್ತಾರ ನೋಡುನು.
ಹಾ ಹಾ.